ಇವತ್ತು ಬೆಳಗ್ಗೆ ನಾನು ಹೋಮ್ ಮಿನಿಸ್ಟರ್ ಸರ್ನ, ಪರಮೇಶ್ವರ್ ಸರ್ನ ಭೇಟಿ ಮಾಡಿದ್ವಿ. ಏನಂದರೆ, ಪಿ ಎಸ್ ಐ ನೋಟಿಫಿಕೇಶನ್ಸ್ ಮಾಡಿ, ಅದ್ರ ಜೊತೆ ಪಿ ಸಿದು ವಯೋಮಿತಿ, ಅಂದರೆ S C, S T, O B ಸಿಗೆ ತರ್ಟಿ ತ್ರೀ ಇಯರ್ಸು, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಮಾಡಬೇಕು, ಇದು ಕಾಯಂ ಮಾಡಬೇಕಂತ ಹೇಳಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಆದಷ್ಟು ಬೇಗ. ಮತ್ತು ಎಚ್ ಕೆ ಇದು ಮತ್ತು ನಾನ್ ಎಚ್ ಕೆದು ಸಿವಿಲ್ ಪಿ ಸಿದು ನೋಟಿಫಿಕೇಶನ್ಸು, ನಾನ್ ಎಚ್ ಕೆ ಸಿವಿಲ್ ಪಿ ಸಿ ಇದೆಲ್ಲ ನೋಟಿಫಿಕೇಶನ್ಸ್ ಮಾಡಿಲ್ಲ ಅಂತಂದರೆ ಅವರು ಎಕ್ಸಾಮ್ಸೇ ಮಾಡಲ್ಲ. ಕೆ ಇ ಎದವರು ಈಗ ಕೆ ಎಸ್ ಪಿ ಇರ್ಬೋದು, ಕೆ ಎಸ್ ಪಿಯಿಂದ ನಾನು ಕೆ ಎ ಎಕ್ಸಾಮ್ಸ್ ಏನು ಕೊಟ್ಟಿದ್ದಾರೆ, ಎಲ್ಲರಿಗೂ ನಾನ್ ಎಚ್ ಕೆಗೂ ನೋಟಿಫಿಕೇಶನ್ ಮಾಡೋ ತನಕ ಎಚ್ ಕೆಗೂ ನೋಟಿಫಿಕೇಶನ್ಸ್ ಮಾಡಲ್ಲ. ಇದ್ರ ಬಗ್ಗೆ ನಾನು ಕ್ಲಾರಿಫಿಕೇಶನ್ಸು ಮತ್ತು ಬೇಗ ನೋಟಿಫಿಕೇಶನ್ಸ್ ಮಾಡಿ ಅಂತ ಹೇಳಿ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ನ ಭೇಟಿ ಮಾಡಿದ್ರೆ, ನಾವು ಪಿ ಎಸ್ ಐ ಕೇಳಿದ್ರೆ ಅವರು ಬೇರೆ ಏನೇನೋ ಹೇಳ್ತಾ ಇದ್ದಾರೆ. ಸರ್, ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್, ನಾವು ಕೇಳ್ತಾ ಇರೋದು ವಿದ್ಯಾರ್ಥಿಗಳ ಪರವಾಗಿ. ನೀವು ಅಧಿಕಾರಕ್ಕೆ ಬಂದಮೇಲೆ ಒಂದೇ ಒಂದು ನೋಟಿಫಿಕೇಶನ್ಸ್ ಆಗಿಲ್ಲ. ಅದು ಆಗಿದ್ದರೂ ಬರೀ ಒಂದೇ ಎರಡು ನೋಟಿಫಿಕೇಶನ್ಸ್ ಆಗಿದೆ, ಅದು ಕಾನ್ಸ್ಟೇಬಲ್ಲು. ಅದು ನೀವು ನೀವು ಅರ್ಥನೇ ಮಾಡ್ಕೊತಾ ಇಲ್ಲ ಸರ್. ಸಿವಿಲ್ ಪಿ ಸಿ ಅಂತೂ ಒಂದೇ ಒಂದು ನೋಟ್ ವೇಕೆನ್ಸಿ ಕರೆದಿಲ್ಲ, ಒಂದೇ ಒಂದು ನೋಟಿಫಿಕೇಶನ್ಸು, ಒಂದು ವೇಕೆನ್ಸಿ ಫಿಲ್ ಮಾಡಿದ್ದೀನಿ ಅಂತ ಹೇಳಿ ಸರ್ ನೋಡೋಣ. ಪಿ ಎಸ್ ಐ ಐನೂರ ನಲ್ವತ್ತೈದು ಮತ್ತು ಫೋರ್ not to ಈ ನಿಮ್ಮ ಅವಧಿಯಲ್ಲಿ ಅಲ್ಲ ಆಗಿರೋ ನೋಟಿಫಿಕೇಶನ್ಸ್ ಅಲ್ಲ ಸರ್, ಐದು ವರ್ಷ ಮುಂಚೆ ಆಗಿರೋ ನೋಟಿಫಿಕೇಶನ್ಸ್ ಅದು. ಐನೂರ ನಲವತ್ತೈದು ಮತ್ತು four not two note vacancy ಏನಿದೆ, ಅದು ನೀವು ಬಂದಮೇಲೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದಿರ ಅಷ್ಟೇ ಸರ್. ಕೋರ್ಟ್ ಆರ್ಡ್ರ್ ಪ್ರಕಾರ ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರ. ಅದು ಬಿಟ್ಟರೆ ಈ ಹಿಂದೆ ಇದ್ದಂಥ ಸರ್ಕಾರ, ಬಿ ಜೆ ಪಿ ಸರ್ಕಾರದಲ್ಲಿ ಆಗಿರೋಂಥ ನೋಟಿಫಿಕೇಶನ್ಸು ಒಂಬೈನೂರ ನಲವತ್ತ ಏಳು ವೇಕೆನ್ಸಿ ಏನು ಪಿ ಎಸ್ ಐ ಇದೆ, ಅದ್ರ ಬಗ್ಗೆ ನಾವೇ ಹೋರಾಟ ಮಾಡಿದ್ದೀವಿ ಸರ್. ಒಂದು ಎರಡು ದಿನ ಹೋರಾಟ ಮಾಡಿಲ್ಲ, ವರ್ಷಾನುಗಟ್ಟಲೆ ಹೋರಾಟ ಮಾಡಿದ್ದೀವಿ ಕೋರ್ಟಲ್ಲಿ. ಪ್ರತಿ ಏರಿಂಗಲ್ಲಿರ್ಬೋದು, ಅದ್ರ ವಿರುದ್ಧ ನಾವು P S I five forty five re exam ಮಾಡೋದಕ್ಕೆ ನೂರಾರು ಹೋರಾಟ ಮಾಡಿದ್ದೀವಿ. ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿದ್ಮೇಲೆ ಕೊನೆಗೆ ನೀವು ಬಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಅದು ಕೆ ಎ ಪ್ರಸನ್ನ ಸರ್ಗೆ ಸಲ್ಲಬೇಕು. ಎಲ್ಲ ವಿದ್ಯಾರ್ಥಿಗಳು ಏನು ಕಷ್ಟಪಟ್ಟು ಇವತ್ತು ಸೆಲೆಕ್ಟ್ ಆಗಿದ್ದಾರೆ ಅವರಿಗೆ ಮತ್ತು ನೀವು ನಿಮಗೆ ಕ್ರೆಡಿಟ್ಸ್ ಬರುತ್ತೆ ಸರ್, ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡಿದ್ದೀರಾ. ಬಟ್ ಆದರೆ ಹೊಸ ನೋಟಿಫಿಕೇಶನ್ಸ್ ಏನು ಸಿಕ್ಸ್ ಹಂಡ್ರೆಡ್ ನೋ ವೇಕೆನ್ಸಿಗಳಿದೆ, ಆ ಸಿಕ್ಸ್ ಹಂಡ್ರೆಡ್ ವೇಕೆನ್ಸಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿ ವರ್ಷ ಅಲ್ಲ ಸರ್, ಸುಮಾರು ಮೂರು ವರ್ಷದಿಂದ ನೀವು ಪ್ರತಿ ಮಾಧ್ಯಮದ ಮುಖಾಂತರ ಹೇಳ್ಕೊಂಡೇ ಬಂದಿದ್ದೀರಾ. ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿದೆ, ಇನ್ನೇನು ಒಂದೊಂದು ನೋಟಿಫಿಕೇಶನ್ಸ್ ಅಂದರೆ separate separate three hundred vacancy separate separate notifications ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಆದರೆ ಈಗಿನ ಮಾಹಿತಿ ಪ್ರಕಾರ P S I six hundred ಕನಸು ನಿಜವಾಗ್ಲೂ ಅದು ಕನಸಾಗೆ ಉಳ್ಕೊಂಡಿದೆ. ನಾವು ಹೋಗಿ ಡಿಪಾರ್ಟ್ಮೆಂಟ್ ಒಳಗಡೆ D A G, A D G P recruitment ಎಲ್ಲ ಕಡೆ ನಾವು ಭೇಟಿ ಮಾಡಿದಾಗ ಸಿಕ್ಸ್ ಹಂಡ್ರೆಡ್ ವೇಕೆನ್ಸಿ ನೋಟಿಫಿಕೇಶನ್ಸ್ ನಮ್ಗೆ ಬಂದೇ ಇಲ್ಲ, ನಾವು ಈಗ ರೆಕ್ರೂಟ್ಮೆಂಟೇ ಮಾಡ್ಕೊಳಲ್ಲ. Because ಯಾಕೆ ಅಂತಂದರೆ ಆಲ್ರೆಡಿ ಸರ್ವೀಸಲ್ಲಿರೋರನ್ನ ಎ ಎಸ್ ಐನ ಪಿ ಎಸ್ ಐಗೆ ಪ್ರಮೋಷನ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ. ಅದ್ರ ಜೊತೆ P S I five forty five ಮತ್ತು ಫೋರ್ not to ಏನಿದೆ ಸರ್, ಫೈವ್ ಫಾರ್ಟಿ ಫೈವ್ನ ತ್ರೀ ಮಂತ್ಸಲ್ಲಿ ಟ್ರೈನಿಂಗ್ ಮುಗಿದ್ಬಿಟ್ಟು ಅವ್ರು ವಾಪಸ್ ಸ್ಟೇಷನ್ಗೆ ಬರ್ತಾರೆ. ನೀವು ಟ್ರೈನಿಂಗ್ ಸೆಂಟರ್ ಇಲ್ಲ ಅಂತಂದರೆ ನೀವು ಫಸ್ಟ್ ಏನಾದರೂ ಆರುನೂರು ಸಿಕ್ಸ್ ಹಂಡ್ರೆಡ್ ಪಿ ಎಸ್ ಐನ ಫಸ್ಟ್ ಏನು ಎಲ್ಲರನ್ನು ಟ್ರೈನಿಂಗ್ ಕಳಿಸ್ಬಿಟ್ಟು ಆಮೇಲೆ ನೀವೇನಾದರೂ ಎಕ್ಸಾಮ್ ಬರ್ಸಿ ಫಿಸಿಕಲ್ ಮಾಡಿಸ್ತೀರಾ ಸರ್? ಫಸ್ಟು ಪಿ ಎಸ್ ಐದು ಫಿಸಿಕಲ್ ಇರುತ್ತೆ, ಆಮೇಲೆ ಎಕ್ಸಾಮ್ ಪ್ರೋಸೆಸ್ ಇರುತ್ತೆ. ಇದಾದಮೇಲೆ ನೀವು Training centre sir. ಮೂರು ತಿಂಗಳಲ್ಲಿ ನೀವೆಲ್ಲ ಪ್ರೋಸೆಸ್ ಮುಗಿಸ್ತೀರಾ? ಇವಾಗ ನೋಟಿಫಿಕೇಶನ್ಸ್ ಮಾಡಿದ್ರು ಅಟ್ಲೀಸ್ಟ್ ನೀವೇನಿಲ್ಲ ಅಂದ್ರೂ ಒಂದು ವರ್ಷ ತೊಗೊತೀರಾ ನೋಟಿಫಿಕೇಶನ್ಸ್ ಮಾಡಿ. ನೋಟಿಫಿಕೇಶನ್ಸ್ ಮಾಡಾದ್ಮೇಲೆ ಒಂದು ತಿಂಗಳು ಬೇಕು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ. ಮತ್ತು ಎರಡು ತಿಂಗಳು ನೀವು ಫಿಸಿಕಲ್ ಮಾಡ್ತೀರಾ, ಇಲ್ಲ ಒಂದು ತಿಂಗಳಾದ್ರೂ ಫಿಸಿಕಲ್ ಬೇಕು ಅದಕ್ಕೆ. ಸುಮಾರು ಈ ಪ್ರೋಸೆಸ್ ಎಕ್ಸಾಮ್ ಮಾಡ್ಬೇಕಂದ್ರೆ ಆರು ತಿಂಗಳು ಬೇಕು. ಇದೆಲ್ಲ ಪ್ರೋಸೆಸ್ ಮಾಡ್ಬೇಕಂದ್ರೆ ಎಂಟರಿಂದ ಹತ್ತು ತಿಂಗಳಾಗುತ್ತೆ. ಆದರೆ ನೀವು ಇಲ್ಲಿ ನೋಟಿಫಿಕೇಶನ್ಸ್ ಮಾಡೋದಕ್ಕೆ ರೆಡಿ ಇಲ್ಲ ಅಂತಂದರೆ ಆ ಡಿಪಾರ್ಟ್ಮೆಂಟಲ್ಲಿ ವೇಕೆನ್ಸಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹಂಗಂದಾಗ ನೀವು ಪಿ ಎಸ್ ಐ ಬಗ್ಗೆ ನಾವು ಪ್ರಶ್ನೆ ಕೇಳಿದ್ರೆ ನೀವು ಪಿ ಎಸ್ ಐ ಬಿಟ್ಬಿಟ್ಟು ನೀವು ಏನೇನೋ ಹೇಳ್ತಿದ್ದೀರಲ್ಲ ಸರ್. ಐದು ಸಾವಿರ ವೇಕೆನ್ಸಿ ನಾವು ಪಿ ಸಿ ಕರಿತಾ ಇದೀವಿ, ಇನ್ನು ಹತ್ತು ಹದಿನೈದು ಸಾವಿರ ವೇಕೆನ್ಸಿಲಿ ಐದು ಸಾವಿರ ಪಿ ಪಿ ಸಿ ಕರಿತಾ ಇದೀವಿ, ಇನ್ನು ಹತ್ತು ಸಾವಿರ ವೇಕೆನ್ಸಿ ಕರಿತೀವಿ ಅಂತಂದರೆ ಸರ್ ಕರಿತೀವಿ ಅನ್ನೋ ಮಾತು ಅತಿ ಶೀಘ್ರ ಇವೆಲ್ಲ ಬಿಟ್ಟು ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ವಿದ್ಯಾರ್ಥಿಗಳ ಕಷ್ಟ ನಿಮಗೆ ಅರ್ಥ ಆಗ್ತಾ ಇಲ್ಲ. ಒಂದೊಂದು ಟೈಮ್ ಊಟಕ್ಕೂ ಕಷ್ಟಪಡ್ತಿದ್ದಾರೆ, ಪಾರ್ಟ್ ಟೈಮಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಪಾರ್ಟ್ ಟೈಮಲ್ಲಿ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ, ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ, ನೀವು ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಪಾರ್ಟ್ ಟೈಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಧಾರವಾಡ ಬಿಜಾಪುರ ಆ ಕಡೆ ಎಲ್ಲ ನಿಮಗೆ ಅಟ್ಲೀಸ್ಟ್ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡಬೇಕಂದ್ರೂ ಕೆಲಸನೂ ಸಿಗ್ತಾ ಇಲ್ಲ. ಇರೋ ಹೋಟೆಲ್ ಆಲ್ರೆಡಿ ಐದು ಜನ ಕೆಲಸ ಮಾಡೋಕ್ತಾಗ ಹತ್ತು ಜನ ಕೆಲಸ ಮಾಡಿಕೊಂಡು ಅವ್ರು ಬೆಳಗ್ಗೆ ಎದ್ದರೆ ಹೋಟ್ಲ್ ಕೆಲಸ ಬೇರೆ ಹೋಟ್ ನೀವು ಬಿಟ್ಟರೆ ಇನ್ನೇನಪ್ಪ ಅಂತಂದರೆ ಇನ್ನು ಕಸ ಹೊಡಿಬೇಕು, ಆ ಪರಿಸ್ಥಿತಿ ಬಂದಿದೆ ವಿದ್ಯಾರ್ಥಿಗಳಿಗೆ. ಇದಕ್ಕೆಲ್ಲ ನೇರ ಹೊಣೆ ಏನಂದರೆ ಸರ್ಕಾರ. ಸರ್ಕಾರದಲ್ಲಿರೋ ಎರಡು ಲಕ್ಷದ ಸುಮಾರು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ವೇಕೆನ್ಸಿ ಏನಿದೆ, ಆ ವೇಕೆನ್ಸಿಯಲ್ಲಿ at least one third of the vacancy ಸರ್ಕಾರ ಬಂದು ಸುಮಾರು ಎರಡೂವರೆ ವರ್ಷ ಆಯಿತು. ಸರ್ಕಾರದಲ್ಲಿ ಪ್ರಣಾಳಿಕೆಯಲ್ಲಿ ಏನಿತ್ತು, ಕಾಂಗ್ರೆಸ್ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಸರ್ ನಾನು ಹೇಳ್ತಾ ಇದೀನಿ, ಐದರಿಂದ ಹತ್ತು ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ, ಐದು ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ಅಂಥದ್ರಲ್ಲಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಯಾಕೆ ಎಕ್ಸಾಮ್ಸ್ಗೆ ಓದ್ತಾರೆ ಅಂತಂದರೆ ಎಲ್ಲ ಪ್ರೋಸೆಸ್ಸು ವಿತಿನ್ ಎ ಒನ್ ಇಯರಲ್ಲಿ, ಅಂದರೆ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮಲ್ಲಿ ರೆಕ್ರೂಟ್ಮೆಂಟ್ ಯಾವುದಾದ್ರೂ ಕಂಪ್ಲೀಟ್ ಆಗುತ್ತೆ ಅಂತಂದರೆ ಅದು ಕರ್ನಾಟಕ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಅಂತ ಹೇಳಿ ವಿದ್ಯಾರ್ಥಿಗಳು ಆ ಒಂದು ಜಾಬ್ ತೊಗೊಬೇಕು ಅಂತ ಹೇಳಿ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಿದ್ದಾರೆ ಮತ್ತು ಬೆಳಗ್ಗೆ ಎದ್ದು ಓಡ್ತಿದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟರು ನಾವು ಇಷ್ಟು ಟೈಮ್ ಕೇಳಿದ್ದೀವಿ ಸರ್, ಎಷ್ಟು ಪ್ರೊ ಪ್ರೊಟೆಸ್ಟ್ ಮಾಡಿದ್ದೀವಿ. ವಯೋಮಿತಿ ಬಗ್ಗೆ ಅಂತೂ ನೀವು ನಿಜವಾಗ್ಲೂ ಹೇಳ್ತೀನಿ ಕೇಳಿ ಸರ್, ಆ ವಿದ್ಯಾರ್ಥಿಗಳು ಅದು ಹೆಣ್ಮಕ್ಳು ಶಾಪ ಸರ್, ಹೆಣ್ಮಕ್ಳು ಶಾಪ ನಿಮಗೆ ತಟ್ಟಂತಂದರೆ ತುಂಬ ಕಷ್ಟ ಆಗುತ್ತೆ. ಆ ವಿದ್ಯಾರ್ಥಿಗಳ ಹೆಣ್ಮಕ್ಳು ಶಾಪ ತಟ್ಟೋದಕ್ಕೆ ಮುಂಚೆ ನೀವು ಎಚ್ಚೆತ್ಕೊಂಡು ಅವ್ರೇನು ಕೇಳ್ತಾ ಇಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ನೀವು ಅವಕಾಶ ಮಾಡಿಕೊಟ್ರು ಕೂಡ ಅವ್ರಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರಲ್ಲ. ಆ ಪರಿಸ್ಥಿತಿಯಲ್ಲಿ ನೀವು ತೊಗೊಂಬಂದು ಇಟ್ಟಿದ್ದೀರಾ ಇವತ್ತು.
ನೀವು ಇವತ್ತು ಮಾಡ್ತೀರಾ, ನಾಳೆ ಮಾಡ್ತೀರಾ, ಇವಾಗ ಮಾಡಿದ್ರು ಒಂದೊಂದು ದಿನನೂ ಇಂಪಾರ್ಟೆಂಟ್ ಆಗ್ತಿದೆ ಅವರಿಗೆ. ಒಂದೊಂದು ದಿನ ಅಪ್ಲಿಕೇಶನ್ ಹಾಕೋದಕ್ಕೆ ವಯೋಮಿತಿ ಒಂದೊಂದು ದಿನನೂ ಇಂಪಾರ್ಟೆಂಟ್ ಆಗ್ತಾಯಿದೆ. ನೀವು ಒಂದು ಸ್ವಲ್ಪನೂ ಅರ್ಥ ಮಾಡ್ಕೊತಾ ಇಲ್ಲ. ಆದರೆ ನಾನು ಸರ್, ನಾನು ಮಾನ್ಯ ಗೃಹ ಸಚಿವರಂತ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ವಿದ್ಯಾರ್ಥಿಗಳ ಶಾಪ ತಟ್ಟೋದಕ್ಕೆ ಮೊದಲೇ ನೀವು ಎಚ್ಚೆತ್ಕೊಂಡು ಆ ವಿದ್ಯಾರ್ಥಿಗಳನ್ನ ಕಷ್ಟ ಏನಿದೆ ಅದನ್ನು ನಾವು ಕೇಳ್ತಾ ಇರೋ ಬೇಡಿಕೆನ ಈಡೇರಿಸಿ. ಇಲ್ಲ ಅಂತಂದರೆ ವಿದ್ಯಾರ್ಥಿಗಳು ಯಾವ ರೀತಿ ಹೋರಾಟ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಸರ್. ಏಕೆಂದರೆ ವಿದ್ಯಾರ್ಥಿಗಳು ನಾವು ಆಲ್ರೆಡಿ ಧಾರವಾಡದಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ದೀವಿ ಅಂತ ತೋರಿಸಿದ್ದೀವಿ. ನಾನೆಲ್ಲ ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ಕೊಳೋದೇನಂತಂದರೆ, ನಾನು ಮತ್ತೆ ಧಾರವಾಡ, ಬಿಜಾಪುರ ಎಲ್ಲ ಒಂದು ಡಿಸ್ಟಿಕ್ಗೆ ಬರ್ತೀನಿ. ಧಾರವಾಡ, ಬಿಜಾಪುರ ನಾವು ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡೋಣ, ಏನೆಲ್ಲ ಮಾಡ್ಬೋದು, ಎಲ್ಲ ಕೆಲಸ ನೀವೇನು ಹೇಳಿದ್ರು ಅದು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. Thank you, ನಮಸ್ಕಾರ.